ಸಂಪರ್ಕ ಟಿವಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮೈಸೂರಿನ ಏನು ಚಾಮುಂಡಿ ತಾಯಿಯ ಉದ್ಘಾಟನೆಯ, ದಸರಾ ಉದ್ಘಾಟನೆಯ ಕಾರ್ಯಕ್ರಮದ ಬಗ್ಗೆ ನನ್ನ ಅಭಿಪ್ರಾಯಗಳು ಏನು ಅಂತ ಹೇಳಿದ್ರೆ, ಭಾನು ಮುಷ್ತಾಕ್ ಅವರು ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ಅವರದೇ ಆದಂತಹ ಕ್ಷೇತ್ರದಲ್ಲಿ ಬೂಕರ್ ಪ್ರಶಸ್ತಿಯನ್ನ ತಂದುಕೊಟ್ಟು ಗೌರವ ಹೆಚ್ಚಿದ್ದಾರೆ. ಒಬ್ಬ ಕನ್ನಡತಿಯಾಗಿ, ಒಬ್ಬ ಮಹಿಳೆಯಾಗಿ, ಒಬ್ಬ ಮುಸಲ್ಮಾನ್ ಮಹಿಳೆಯಾಗಿ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಆಕ್ಷೇಪ ಯಾವುದೇ ರೀತಿಯದ್ದು ಇಲ್ಲ. ಒಟ್ಟಾರೆ ಪ್ರಕರಣ ಬರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ವರ್ಷ ಜನ ಸಾಹಿತ್ಯ ಸಮ್ಮೇಳನ 2023ರಲ್ಲಿ ನಡೆಯುತ್ತೆ. ಅದರಲ್ಲಿ ಭಾನು ಮುಷ್ತಾಕ್ ಅವರು ಅಂದಿನ ಅಧ್ಯಕ್ಷರಾದಂತಹ ಪುರುಷೋತ್ತಮ್ ಬಿಳಿಮಲೆ ಅವರಿಗೆ ಪ್ರಶ್ನೆಯನ್ನ ಮಾಡ್ತಾರೆ. ಕನ್ನಡವನ್ನ ನಮ್ಮ ಅಲ್ಪಸಂಖ್ಯಾತ ಮಹಿಳೆಯಾಗಿ, ಅಂದ್ರೆ ಒಬ್ಬ ಮುಸಲ್ಮಾನ್ ಮಹಿಳೆಯಾಗಿ ನಮ್ಮಿಂದ ನೀವು ಕನ್ನಡವನ್ನ ದೂರ ಇಟ್ಟಿದ್ದೀರಾ. ಎರಡು ಕಾರಣಗಳನ್ನ ಕೊಡ್ತಾರೆ. ಒಂದು ಕಾರಣ ಏನು ಅಂತ ಹೇಳಿದ್ರೆ, ಅರಿಶಿಣ ಮತ್ತು ಕುಂಕುಮ ಇದನ್ನ ನೀವು ನಮ್ಮ ಧ್ವಜದ ಬಣ್ಣವಾಗಿ, ಇನ್ನೊಂದು ತಾಯಿ ಭುವನೇಶ್ವರಿಯ ಒಂದು ಮೂರ್ತಿಯನ್ನ ಮೇಲಿಟ್ಟು ನೀವು ಅಲ್ಲಿ ಪೂಜೆಯನ್ನ ಮಾಡಿದೀರಾ, ನೀವು ಅಲ್ಲಿ ಮಂಗಳಾರತಿ ಮಾಡಿದೀರಾ, ನೀವು ಜಾತ್ರೆಯನ್ನ ಮಾಡಿದೀರಾ. ಒಬ್ಬ ಮುಸಲ್ಮಾನ ಮಹಿಳೆಯಾಗಿ, ಅಂದ್ರೆ ನಾನು ಅದನ್ನ ಬಿಡಿಸಿ ಹೇಳ್ಬಿಡ್ತೀನಿ ನಿಮ್ಗೆ, ಯಾವ ಮುಸಲ್ಮಾನರು ಪೂಜೆಯಲ್ಲಿ ನಂಬಿಕೆ ಇಡೋದಿಲ್ವೋ, ಯಾರು ಜಾತ್ರೆಗಳಲ್ಲಿ ನಂಬಿಕೆ ಇಡೋದಿಲ್ವೋ, ಯಾರು ಅರಿಶಿನ ಕುಂಕುಮದಲ್ಲಿ ನಂಬಿಕೆ ಇಡಲ್ವೋ, ಅವರನ್ನ ಕನ್ನಡ ಕಲಿಯುವುದರಿಂದ ನೀವು ದೂರ ಇಟ್ಟಿದ್ದೀರಾ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಈ ವಿಡಿಯೋ ಸಲುವಾಗಿ, ಈ ಕಾರಣಕ್ಕೋಸ್ಕರವಾಗಿ ಅವರನ್ನ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಿಂದ ಕೈ ಬಿಡಬೇಕು ಅಂತ ಹೇಳಿ ನಾವು ಸಿದ್ದರಾಮಯ್ಯನವರು ಕೇಳ್ತಾ ಇದೀವಿ. ಇವತ್ತು ಓಲೈಕೆ ಎಷ್ಟರ ಮಟ್ಟಿಗೆ ಹೋಗಿದೆ ಗೊತ್ತಾ ಮಿತ್ರರೇ? ಇವತ್ತು Congress ಕೇವಲ ಒಂದು ಧರ್ಮದವರನ್ನ, ಮುಸಲ್ಮಾನರನ್ನ ಒಂದ್ ರೀತಿಯಲ್ಲಿ ಓಲೈಸುವ ಪ್ರಯತ್ನದಲ್ಲಿ ನಾವೆಲ್ಲರೂ ಸಾವಿರಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರುವಂತಹ ನಮ್ಮ ಪೂಜೆಯನ್ನ, ನಮ್ಮ ಪದ್ಧತಿಗಳನ್ನ ವಿರೋಧಿಸೋ ಲೆವೆಲ್ ಅಲ್ಲಿ ಹೋಗ್ಬಿಟ್ಟಿದೆ. ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿ ಪ್ರಾರಂಭವಾದಂತಹ ಅದ್ದೂರಿ ಮೈಸೂರು ದಸರಾ ಕಾರ್ಯಕ್ರಮ ಇವತ್ತು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ. ಇವತ್ತಿನ ಪೇಪರ್ ತೆಗೆದು ನೀವು ನೋಡ್ತಾ ಇದ್ರೆ ಅದರಲ್ಲೂ ಮತ್ತೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಇದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಕೇವಲ ಹಿಂದೂಗಳಿಗೆ ಸೀಮಿತವಲ್ಲ ಅಲ್ಲ ಅಂತ. ನನ್ನ ಪ್ರಶ್ನೆ ಸಿದ್ದರಾಮಯ್ಯನವರು ತುಂಬಾ ಸ್ಪಷ್ಟವಾಗಿದೆ. ನಾವ್ಯಾವತ್ತಾದ್ರೂ ಬಕ್ರೀದು ಅಥವಾ ಈದು ನಾವ್ಯಾವತ್ತಾದ್ರೂ ಇದು ಎಲ್ಲರ ಕಾರ್ಯಕ್ರಮ, ಎಲ್ಲರ ಹಬ್ಬ ಅಂತ ಹೇಳಿ ಎಲ್ಲಾದ್ರೂ ಹೇಳ್ತೀವ? ಅಥವಾ ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ತಾಕತ್ತಿದೇನಾ? ಇಲ್ಲ. ಅವ್ರು ಏನಿದ್ರು ಹಿಂದೂ ಧರ್ಮದ ಮೇಲೆ, ನಮ್ಮ ಆಚರಣೆಗಳ ಮೇಲೆ ಈ ರೀತಿಯ ದಬ್ಬಾಳಿಕೆಗಳನ್ನ ಮಾಡ್ತಾ ಇದ್ದಾರೆ. ನಂಗೆ ಆಶ್ಚರ್ಯ, ಕೇವಲ ಸಿದ್ದರಾಮಯ್ಯನವರಲ್ಲ, ಮೈಸೂರು ಭಾಗದ ಅನೇಕ ಮಂತ್ರಿಗಳು ಇದನ್ನು ವಹಿಸ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ, ಹೌದು. ಕೆಳಗಡೆ ಬಂದ ತಕ್ಷಣ ಸಾಂಸ್ಕೃತಿಕ ಮತ್ತು ಸಾಂಸ್ಕೃತಿಕ ಅಂದ್ರೆ ಅಂತ ಹೇಳಿದ್ರೆ ನಮ್ಮ ಪದ್ಧತಿಗಳು, ನಮ್ಮ ಸಂಸ್ಕೃತಿ, ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ದಾರಿ. ಆದ್ರೆ ಧಾರ್ಮಿಕ ಅಂತ ಹೇಳಿದ್ರೆ ನಮ್ಮ ದೇವರು, ನಮ್ಮ ನಂಬಿಕೆ, ನಮ್ಮ ವಿಶ್ವಾಸ ಅದೆಲ್ಲ ಕೂಡಿರ್ತದೆ. ಬೆಟ್ಟದ ಕೆಳಗಡೆ ಆಗುವಂಥದ್ದು ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಅಲ್ಲಿ ಫುಡ್ ಎಕ್ಸಿಬಿಷನ್ ನಡೆಯುತ್ತೆ, ಅಲ್ಲಿ ಯಾವ್ದಾದ್ರು ಭರತನಾಟ್ಯಮು, ಕ್ಲಾಸಿಕಲ್ಲು ಅಥವಾ ಬಾಲಿವುಡ್ ಸಾಂಗ್ಸ್ ಎಲ್ಲವೂ ನಡೆಯುತ್ತೆ. ಇವೆಲ್ಲವೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ. ಇಲ್ಲಿ ನಂಬಿಕೆ ಇಲ್ಲದವರು ಬಂದು ಏನಾದ್ರೂ ರಿಬ್ಬನ್ ಕಟ್ ಮಾಡಿದ್ರೆ ಬಹುಶಃ ಇದೊಂದು ಇಶ್ಯೂನೇ ಆಗ್ತಾ ಇರ್ಲಿಲ್ಲ ಅಂತ ನನ್ಗನ್ಸುತ್ತೆ. ಆದ್ರೆ ತಾಯಿ ಚಾಮುಂಡಿಯ ಮುಂದೆ ಉದ್ಘಾಟನೆ ಮಾಡುವಾಗ ಅಲ್ಲಿ ನಡೆಯೋದೇನ್ ಗೊತ್ತಾ ನಿಮಗೆ? ಅಲ್ಲಿ ಮೊದಲನೇದಾಗಿ ತಾಯಿಗೆ ನಮಸ್ಕರಿಸಿ ನಾಡಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಪುಷ್ಪಾರ್ಚನೆಯನ್ನ ಮಾಡ್ತಾರೆ. ಅದಾದ ನಂತರ ತಾಯಿಗೆ ಮಂಗಳಾರತಿ ಮಾಡ್ತಾರೆ, ಪೂಜಾ ಕಾರ್ಯಗಳು ನಡೆಯುತ್ತೆ. ಆ ಮಂಗಳಾರತಿಯನ್ನ ತಂದು ಇವ್ರ ಮುಂದೆ, ಭಾನು ಮುಷ್ತಾಕ್ ಮುಂದೆ ಇಟ್ಟಾಗ ಅವ್ರಿಗೆ ದೇವರ ಮೇಲೆ ನಂಬಿಕೆ ಇಲ್ಲ. ಪುಷ್ಪಾರ್ಚನೆ ಮಾಡುವಾಗ ಆ ಪುಷ್ಪಾರ್ಚನೆ ಅವ್ರಿಗೆ ಯಾಕೆ ಮಾಡಬೇಕು ಅನ್ನುವಂತ ವಿಷಯ ಅವರಿಗೆ ಗೊತ್ತಿಲ್ಲ. ಇದು ಯಾವುದು BJP ಹೇಳಿರೋದಲ್ಲ, ಹಿಂದೂ ಹೋರಾಟಗಾರರೆಲ್ಲ ಹೇಳಿದ್ದಲ್ಲ. ಅವರೇ ನೀವು ಹೋಗಿ ಒಂದ್ಸಲಿ ಚೆಕ್ ಮಾಡಿದ್ರೆ ವಿಡಿಯೋದಲ್ಲಿ ಅವರೇ ಹೇಳಿರೋದ್ರಿಂದ ನಮ್ ವಿರೋಧ ಹೊರತು ನಾವು ಕೇವಲ ಒಬ್ಬ ಮುಸಲ್ಮಾನ ಮಹಿಳೆ ಅಂತ ಹೇಳಿ ವಿರೋಧ ಮಾಡ್ತಾ ಇಲ್ಲ. ಕೆ.ಎಸ್. ನಿಸಾರ್ ಅಹಮದ್ ಅವ್ರು ಹಿಂದೆ ಬಂದಿದ್ರು, ಇವ್ರು ಯಾವಾಗ್ಲೂ ಮಾತಾಡ್ತಾ ಇರ್ತಾರೆ. ನಿಸಾರ್ ಅಹಮದ್ ಅವ್ರು ಬಂದಾಗ ನೀವ್ ಯಾಕೆ ವಿರೋಧ ಮಾಡಿಲ್ಲ? ಹೌದು, 2017ರ ಮೈಸೂರು ದಸರಾ ಉದ್ಘಾಟನೆಯನ್ನ ನಿಸಾರ್ ಅಹಮದ್ ಮಾಡಿದಾಗ ಎಲ್ಲ ಇಡೀ ಹಿಂದೂ ಸಮಾಜ, ನೆನಪಿರ್ಲಿ, ನಮ್ಮನ್ನು ಯಾರು ಇವತ್ತು ಆರೋಪ ಮಾಡ್ತಾ ಇದ್ದಾರೋ ಅವ್ರು ತಿಳ್ಕೊಳ್ಳಿ, ಇಡೀ ಹಿಂದೂ ಸಮಾಜ ಅಕ್ಸೆಪ್ಟ್ ಮಾಡಿತ್ತು. ಅದ್ಭುತ ಕವಿ ನಿಸಾರ್ ಅಹಮದ್. ನಿಸಾರ್ ಅಹಮದ್ ಬರೆದಿರುವಂತ ಕವನಗಳನ್ನ ಕೇಳಿದ್ರೆ ಬಹುಶಃ ಅವರಿಗೆ ಇನ್ನೊಂದು ಧರ್ಮದ ಬಗ್ಗೆ ಯಾವ ರೀತಿಯ ಗೌರವ ಕೊಡ್ಬೇಕು ಅಂತ ಹೇಳಿ ಗೊತ್ತಿತ್ತು ಅಂತ ಅನ್ಸುತ್ತೆ. ಯಾರೇ ಬರ್ಲಿ, ಯಾರೇ ಬರ್ಲಿ, ಎಂತೆಂತ ಅದ್ಭುತ ವ್ಯಕ್ತಿಗಳಿಂದ ಉದ್ಘಾಟನೆ ಆಗಿರುವಂತದ್ದು ಇವತ್ತು ನಂಬಿಕೆ ಇಲ್ಲ. ನನ್ನೊಂದು ಬೇಸಿಕ್ ರಿಕ್ವೆಸ್ಟ್ ಏನು ನನ್ಗೆ ಗೊತ್ತಿಲ್ಲ, ಒಬ್ಬ ಹಿಂದೂವಾಗಿ ನನ್ನ ಒಂದು ಬೇಸಿಕ್ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ರಾಜ್ಯದ ಸರ್ಕಾರಕ್ಕೆ, Congress ಗೆ ಮತ್ತು Congress ಇನ ಯಾರು ಕಾರ್ಯಕರ್ತರು ಇದನ್ನು ವಹಿಸ್ಕೊಂಡು ಇಲ್ಲ ನಮ್ಮ ಸಿದ್ದರಾಮಯ್ಯನವ್ರು ಮಾಡಿ ಸರಿ ಇದೆ, ನಮ್ಮ ಮಂತ್ರಿಗಳು ಮಾಡಿರೋದು ಸರಿ ಇದೆ ಅಂತ ಹೇಳ್ತಾ ಇದ್ದೀರಾ. ನಮ್ ರಿಕ್ವೆಸ್ಟ್ ಏನಪ್ಪಾ, ಹಿಂದೂ ಧರ್ಮದ ಒಂದು ಪೂಜಾ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡುವಾಗ ಪೂಜಾ ಕಾರ್ಯಕ್ರಮದ ಮೇಲೆ ವಿಶ್ವಾಸ ಇರುವಂತಹ ವ್ಯಕ್ತಿಗಳು ಬಂದು ಮಾಡಬೇಕು. ಇಷ್ಟೇ ನಮ್ ರಿಕ್ವೆಸ್ಟ್ ಇರುವಂತದ್ದು. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ, Congress ಗೆ ನನ್ನ ಆಗ್ರಹ ಏನು ಅಂತ ಹೇಳಿದ್ರೆ, ದಯವಿಟ್ಟು ಭಾನು ಮುಷ್ತಾಕನವ್ರನ್ನ ಈ ಉದ್ಘಾಟನೆಯಿಂದ ಕೈ ಬಿಡಿ. ಯಾರೋ ಸಣ್ಣ ಮಹಿಳೆ, ಸಾಧನೆ ಮಾಡಿದ ಮಹಿಳೆ ಮಾತ್ರ ಅಲ್ಲ, ನಮ್ಮ ಮೈಸೂರಿನ ಸುತ್ತಮುತ್ತ ಇರುವಂತಹ ಒಬ್ಬ ಕಾರ್ಪೊರೇಷನ್ ವರ್ಕರ್ ಕಳೆದ 30-35 ವರ್ಷಗಳಿಂದ ಕಸವನ್ನ ಹೊಡೆದು ಆ ಬಡಾವಣೆಯನ್ನು ಚೆನ್ನಾಗಿಡ್ತಾ ಇರುವಂತವಳ ಆ ಮಹಿಳೆ ಬಂದು ಉದ್ಘಾಟಿಸಿದ್ರು ನಮಗ್ ಸಂತೋಷ ಆಗುತ್ತೆ. ಯಾರು ನಂಬಿಕೆ ಇಲ್ಲ ಅವರನ್ನೇನಾದ್ರೂ ಕರೆಯುವಂತ ಪ್ರಯತ್ನ ಮಾಡಿದ್ರೆ ಹಿಂದೂ ಸಮಾಜ ಸಿಡಿದೇಳುತ್ತೆ, ಇದರ ಇಂಪ್ಯಾಕ್ಟು ತುಂಬಾ ಕೆಟ್ಟದಾಗುತ್ತೆ ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ, ನಮಸ್ಕಾರ.